ಎಲ್ಲರಿಗೂ ನಮಸ್ಕಾರ. ಇವತ್ತು ಉಪವಿಧಿಗಳ ತಿದ್ದುಪಡಿ ಮಾಡ್ತಕ್ಕಂಥ ವಿಧಾನವನ್ನ ನೋಡೋಣ. ಸೊ ಇಲ್ಲಿ ಉಪವಿಧಿಗಳನ್ನ ತಿದ್ದುಪಡಿಯನ್ನ ಮಾಡ್ಬೇಕಾದ್ರೆ ಸಾಮಾನ್ಯ ಸಭೆಯಲ್ಲೇನೆ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ಸಾಮಾನ್ಯ ಸಭೆನೂ ಆಗಿರ್ಬೋದು, ವಿಶೇಷ ಮಹಾಸಭೆ ಆಗಿರ್ಬೋದು. ಸಾಮಾನ್ಯ ಸಭೆ ಕಲಂ ನಂಬರ್ ಇಪ್ಪತ್ತೇಳರ ಪ್ರಕಾರ ಹಾಗೂ ವಿಶೇಷ ಮಹಾಸಭೆಯನ್ನ ಕಲಂ ನಂಬರ್ ಇಪ್ಪತ್ತೆಂಟರ ಪ್ರಕಾರ ಮಾಡ್ಬೇಕಾಗುತ್ತೆ. ಸಾಮಾನ್ಯ ಸಭೆಯ ನೋಟಿಸ್ ಅನ್ನ ಏನ್ ಮಾಡ್ಬೇಕಾಗುತ್ತೆ, ಮತದಾನದ ಹಕ್ಕುಳ್ಳ ಎಲ್ಲಾ ಸದಸ್ಯರಿಗೆ ಸ್ಪಷ್ಟ ಹದಿನೈದು ದಿನಗಳ ಮುಂಚಿತವಾಗಿ, ಇಲ್ಲಿ ಸಾಮಾನ್ಯ ಸಭೆ ನೋಟಿಸ್ ಆದ್ರೆ ಹದಿನೈದು ದಿನಗಳ ಮುಂಚಿತವಾಗಿ ನೋಟಿಸ್ ಅನ್ನ ಕಳಿಸ್ಬೇಕಾಗುತ್ತೆ. ವಿಶೇಷ ಮಹಾಸಭೆ ಆಯ್ತು ಅಂತ ಹೇಳಿದ್ರೆ ಹತ್ತು ದಿನಗಳ ನೋಟಿಸ್ ಅನ್ನ ಕಳಿಸ್ಬೇಕಾಗುತ್ತೆ. ಮತ್ತೆ ನೋಟಿಸ್ ನಲ್ಲಿ ಏನ್ ತಿದ್ದುಪಡಿ ಮಾಡ್ಬೇಕಾಗಿದೆ ಅದನ್ನ ಏನ್ ಮಾಡ್ಬೇಕಾಗುತ್ತೆ, ಉಪವಿಧಿಗಳ ಒಂದು ತಿದ್ದುಪಡಿ ಅಂದ್ರೆ ಸೂಚಿತ ಉಪವಿಧಿಗಳೇನಿದಾವೆ, ಈಗಿರ್ತಕ್ಕಂಥ ಉಪವಿಧಿಗಳೇನಿದಾವೆ ತಿದ್ದುಪಡಿ ಮಾಡ್ಬೇಕಾದ ಕಾರಣಗಳನ್ನ ತಿಳಿಸಿ ನೋಟಿಸ್ ಜೊತೆಗೆ ಅದನ್ನ ತಿಳಿಸ್ಬೇಕಾಗುತ್ತೆ. ನಂತರ ನೋಟಿಸ್ ನಲ್ಲಿ ಯಾವ ದಿನಾಂಕದಂದು ಸಭೆಯನ್ನ ಸೇರ್ಬೇಕು, ಯಾವ ಸ್ಥಳದಲ್ಲಿ ಸೇರ್ಬೇಕು, ಯಾವ ದಿನಾಂಕದಂದು ಸ್ಥಳ ಬೇ ಸೇರ್ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸ್ಬೇಕಾಗುತ್ತೆ. ನಂತರ ಯಾವುದೇ ಒಂದು ವಿಷಯ ಬಹುಮತ ಬರ್ದೆ ಏನು ಅಂತ ಹೇಳಿದ್ರೆ ಅದು ಒಪ್ಪಿಗೆಯನ್ನ ಪಡೆಯಲ್ಲ. ಹಾಗೆ ಮಹಾಸಭೆಯಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಹಾಜರಿರುವ ಸದಸ್ಯರಲ್ಲಿ ಟೂ ಥರ್ಡ್ ಮೆಜಾರಿಟಿಯಲ್ಲಿ ಸದಸ್ಯರು ಏನ್ ಮಾಡ್ಬೇಕಾಗುತ್ತೆ, ಆ ತಿದ್ದುಪಡಿಗೆ ಒಪ್ಪಿಗೆಯನ್ನ ಕೊಡ್ಬೇಕಾಗುತ್ತೆ. ನಂತರ ನಿಬಂಧಕರಿಗೆ ಏನೇನು ವಿಷಯಗಳನ್ನ ಕಳಿಸ್ಬೇಕಾಗುತ್ತೆ ಅಂತ ಹೇಳಿದಾಗ, ನಿಬಂಧಕರಿಗೆ ಸಲ್ಲಿಸಬೇಕಾದಂತ ವಿಷಯಗಳು ಯಾವ್ಯಾವು ಅಂತ ಹೇಳಿದಾಗ, ಇಲ್ಲಿ ನಿಬಂಧಕರಿಗೆ ಏನೇನು ವಿಷಯಗಳನ್ನ ಕಳಿಸ್ಬೇಕು ಅಂದ್ರೆ ತಿದ್ದುಪಡಿ ಪ್ರಸ್ತಾವನೆಯನ್ನ ನಿಬಂಧಕರಿಗೆ ಏನು ಮಾಡ್ಬೇಕಾಗುತ್ತೆ, ನಿಗದಿತ ಸಂಖ್ಯೆಯ ಉಪವಿಧಿಗಳೊಂದಿಗೆ ಅರವತ್ತು ದಿನಗಳ ಒಳಗಾಗಿ ಕಳಿಸ್ಕೊಡ್ಬೇಕಾಗುತ್ತೆ. ಅಂದ್ರೆ within the period of sixty days ಅಂತ ಹೇಳಿ ಹೇಳಲ್ಪಡ್ತೀವಿ. ಈ ಒಂದು ಅವಧಿಯಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಕಳಿಸ್ಕೊಡ್ಬೇಕಾಗುತ್ತೆ. ನಂತರ ಇಲ್ಲಿ ಸಭೆ ಏನೇನು ಇರಬೇಕು ಅದರ ಲಗತ್ತುಗಳು ಅಂತ ಹೇಳಿದ್ರೆ, ಸಭೆಯನ್ನು ಕರೆಯಲು ನೀಡಿದಂತ ನೋಟಿಸಿನ ಪ್ರತಿ ಇರಬೇಕಾಗುತ್ತೆ. ನಂತರ ಸರ್ವ ಸದಸ್ಯರ ಅಂದ್ರೆ ಅಥವಾ ಸಾಮಾನ್ಯ ಸಭೆಯಲ್ಲಿ ಅಂಗೀಕರಿಸಿದಂತ ಠರಾವಿನ ಪ್ರತಿ ಇರಬೇಕಾಗುತ್ತೆ. ಸಭೆಯು ಆ ದಿನಾಂಕದಂದು ಸಂಘದಲ್ಲಿ ಹಾಜರಿದ್ದಂತ ಸದಸ್ಯರ ಒಂದು ಅಂದ್ರೆ ಸದಸ್ಯರ ಒಟ್ಟು ಸದಸ್ಯರು ಎಷ್ಟಿದ್ದಾರೆ ಅದರ ಸಂಖ್ಯೆ ಇರಬೇಕಾಗುತ್ತೆ. ಸಭೆಯಲ್ಲಿ ಹಾಜರಿದ್ದಂತ ಸದಸ್ಯರ ಸಂಖ್ಯೆ, ಮತದಾನದಲ್ಲಿ ಭಾಗವಹಿಸಿದವರ ಸಂಖ್ಯೆ, ವಿಷಯದ ಪರವಾಗಿ ಮತ ಹಾಕಿದವರ ಸಂಖ್ಯೆ, ವಿಷಯದ ವಿರೋಧವಾಗಿ ಇರುವ ಇರುವವರ ಸಂಖ್ಯೆ, ನಂತರ ತಟಸ್ಥವಾಗಿ ಅಂದ್ರೆ ವೋಟಿಂಗ್ ಯಾವ್ದು ಹಾಕ್ದೇ ಇರ್ತಕ್ಕಂಥವರ ಸಂಖ್ಯೆ ಎಲ್ಲವನ್ನ ತಿಳಿಸಬೇಕಾಗುತ್ತೆ. ಇನ್ನು ಪ್ರಸ್ತಾವಿತ ಉಪವಿಧಿಯ ತಿದ್ದುಪಡಿಯ ಪ್ರತಿಯನ್ನ ನಮೂನೆ ಒಂದರಿಂದ ಆರರವರೆಗೆ ಏನ್ ಮಾಡ್ಬೇಕಾಗುತ್ತೆ, ಲಗತ್ತಿಸ್ಬೇಕಾಗುತ್ತೆ. ಮತ್ತೆ ರಾಜ್ಯ ಸರ್ಕಾರ ನಿಗದಿಪಡಿಸಿದಂತ ಶುಲ್ಕ ಏನಿದೆ ಅದನ್ನ ಕಟ್ಬೇಕಾಗುತ್ತೆ. ಅಂದ್ರೆ ಚಲನ್ ಆಗಿರ್ಬೋದು, ಡಿಮಾಂಡ್ ಡ್ರಾಫ್ಟ್ ಇರ್ಬೋದು, ಅದನ್ನ ಕಳಿಸ್ಬೇಕಾಗುತ್ತೆ. ಸೊ ಇಲ್ಲಿ ನಿಯಮ ಮೂರು ಮೂರು ಎ ಪ್ರಕಾರ ಏನು ಅಂತ ಹೇಳಿದ್ರೆ ಅದು ಆ ಏನಂತ ಹೇಳಿದ್ರೆ ತಾಲೂಕಿಗಿಂತ ಕಡಿಮೆ ಇದ್ರೆ ಇಷ್ಟು ಅಂತ ಇರುತ್ತೆ ಅಮೌಂಟ್, ಜಿಲ್ಲೆಗಿಂತ ಕಡಿಮೆ ಇದ್ರೆ ಇಷ್ಟು ಇರುತ್ತೆ, ಜಿಲ್ಲೆಗಿಂತ ಹೆಚ್ಚಿದ್ರೆ ಇಷ್ಟು ಅಂತ ಹೇಳಿ ಹೇಳಲ್ಪಡುತ್ತೆ. ಅಂದ್ರೆ ಅದು ಆ ಒಂದು ಸಂಬಂಧಪಟ್ಟಂತ ನಿಬಂಧಕರು ತಿಳಿಸಲ್ಪಡ್ತಾರೆ. ಅಷ್ಟು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಒಂದು ಉಪವಿಧಿಯ ನೋಂದಣಿ ಶುಲ್ಕವನ್ನ ಕೊಟ್ಬೇಕಾಗುತ್ತೆ, ತಿದ್ದುಪಡಿ ಶುಲ್ಕವನ್ನ ಮಾಡಿದ ಠರಾವು ಕರೆಕ್ಟ್ ಆಗಿದೆ ಅನ್ನೋದಕ್ಕೆ ಏನ್ ಮಾಡ್ಬೇಕಾಗುತ್ತೆ, ಆ ಒಂದು ಮಹಾಸಭೆಯ ಸ ಅಧ್ಯಕ್ಷರು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಪ್ರಮಾಣ ಪತ್ರವನ್ನ ಕೊಡ್ಬೇಕಾಗುತ್ತೆ. ಮತ್ತೆ ನಿಬಂಧಕರು ಇನ್ನಿತರ ಏನಾರ ಅಗತ್ಯ ಪಡಿಸಿದಂತ ವಿಷಯಗಳಿದ್ವು ಅಂದ್ರೆ ಅವುಗಳನ್ನು ಸಹಿತ ಇಲ್ಲಿ ತಿಳಿಸ್ಬೇಕಾಗುತ್ತೆ. ಇನ್ನು ನಿಬಂಧಕರು ಅದ್ರ ಮೇಲೆ ಏನೇನ್ ಕ್ರಮಗಳನ್ನ ಕೈಕೊಳ್ತಾರೆ ಅಂತ ಹೇಳಿದ್ರೆ, ನಿಬಂಧಕರು ಬಂದ ಪ್ರತಿಯನ್ನ ಏನ್ ಮಾಡ್ತಾರೆ ಅಂದ್ರೆ ಬಂದಿರೋಂತ ಉಪವಿಧಿಗಳು ಕರೆಕ್ಟ್ ಆಗಿದ್ವು ಅಂದ್ರೆ ಪ್ರಮಾಣೀಕರಿಸಿ ತನ್ನ ಸಹಿಯೊಂದಿಗೆ ಏನ್ ಮಾಡ್ತಾನೆ ಅಂದ್ರೆ ಸಹಕಾರ ಸಂಘಕ್ಕೆ ಕಳಿಸಿ ಕೊಡ್ತಾರೆ. ನಿಯಮ ಆರು ಮೂರರ ಪ್ರಕಾರ ಏನು ಅಂತ ಹೇಳಿದ್ರೆ, ಸಂಘಕ್ಕೆ ಆರ್ಥಿಕ ನೆರವನ್ನ ಅಂದ್ರೆ ಯಾವ ಸಂಘಕ್ಕೆ ಹಣವನ್ನ ನೀಡ್ತತೆ ಅಂತ ಸಂಘಕ್ಕೂ ಒಂದು ಪ್ರತಿಯನ್ನ ಕಳಿಸ್ಕೊಡ್ಬೇಕಾಗುತ್ತೆ. ಮತ್ತೆ ನಿಬಂಧಕರು ಕೊಡುವ ಉಪವಿಧಿಗಳು ತಿದ್ದುಪಡಿ ಏನಂತ ಹೇಳಿದ್ರೆ ಸಂಘದ ಪ್ರತ್ಯಕ್ಷ ಮತ್ತು ಅಂತಿಮ ಸಾಕ್ಷಿಯಾಗಿರುತ್ತೆ. ಸೊ ಹಾಗಾಗಿ ಏನು ಅಂತ ಹೇಳಿದ್ರೆ ಏನಾದ್ರೂ ಉಪವಿಧಿಗಳಲ್ಲಿ ತಿದ್ದುಪಡಿಯನ್ನ ಸರಿ ಮಾಡ್ಕೋಬೇಕು ಅಂತ ಇದ್ರೆ ಮೊದಲೇ ಏನ್ ಮಾಡ್ಬೇಕಾಗುತ್ತೆ, ತಿದ್ದುಪಡಿಗಳನ್ನ ಮಾಡ್ಕೋಬೇಕಾಗುತ್ತೆ ಅಥವಾ ನಿಬಂಧಕರೇ ತಿಳಿಸ್ಬೇಕಾಗುತ್ತೆ ತಿದ್ದುಪಡಿಯನ್ನ ಮಾಡ್ಕೊಳ್ಳಿ ಅಂತ ಹೇಳಿ. ಒಂದು ವೇಳೆ ಉಪವಿಧಿಗಳನ್ನ ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ನಿಬಂಧಕರು ನಿರಾಕರಣೆಯನ್ನ ಮಾಡಿದ್ರೆ ಯಾವ ಕಾರಣಕ್ಕಾಗಿ ನಿರಾಕರಿಸಲಾಗಿದೆ ಎಂಬುದನ್ನ ನಿಬಂಧಕರು ತಿಳಿಸ್ಕೊಡ್ಬೇಕಾಗುತ್ತೆ. ಮತ್ತೆ ಸಂಘದವರು ಏನ್ ಮಾಡ್ಬೇಕಾಗುತ್ತೆ, ಜನರಲ್ ಬಾಡಿ ಮೀಟಿಂಗ್ ಅನ್ನ ಕರೆದು ಅಂಗೀಕಾರ ಮಾಡಿ ಮತ್ತೆ ನಿಬಂಧಕರಿಗೆ ನೋಂದಣಿಗೆ ಕಳಿಸ್ಬೇಕಾಗುತ್ತೆ. ನಿಬಂಧಕರು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಯಾವುದೇ ಉಪವಿಧಿಗಳು ತಿದ್ದುಪಡಿಗೆ ಬಂದಾಗ ಮೂರು ತಿಂಗಳಲ್ಲಿ ಅದನ್ನ ಏನಂದ್ರೆ ತಿದ್ದುಪಡಿಯನ್ನ ಮಾಡಿ ಕಳಿಸ್ಬೇಕಾಗುತ್ತೆ. ಒಂದು ವೇಳೆ ತಿದ್ದುಪಡಿಯನ್ನ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಯಾವ ಕಾರಣಕ್ಕಾಗಿ ಮಾಡಿಲ್ಲ ಅನ್ನೋದನ್ನು ತಿಳಿಸ್ಬೇಕಾಗುತ್ತೆ. ಅಥವಾ ಒಂದು ವೇಳೆ ಸಂಘದವರ ಉಪವಿಧಿ ತಿದ್ದುಪಡಿ ಮಾಡಕೊಳ್ಳದೇನೆ ಇದ್ರು ಅಂತ ಹೇಳಿದ್ರೆ ನಿಬಂಧಕರೇ ಏನ್ ಮಾಡ್ಬೋದು ಅಂದ್ರೆ ತಿದ್ದುಪಡಿ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಆದೇಶ ಕೂಡ ಮಾಡಬಹುದು ಅಂತ ಇಲ್ಲಿ ಹೇಳ್ತಾರೆ. ಅಂದ್ರೆ ಕಲಂ ನಂಬರ್ ಹನ್ನೆರಡು ಎ ಐದು ಮತ್ತು ಆರು ರಲ್ಲಿ ಇದನ್ನ ಹೇಳಲ್ಪಡ್ತಾರೆ. ಮತ್ತೆ ಯಾವಾಗಿನಿಂದ ಜಾರಿ ಬರ್ತವೆ ಅಂತ ಹೇಳಿದ್ರೆ ಕಲಂ ನಂಬರ್ ಹದಿಮೂರರ ಪ್ರಕಾರ ಉಪವಿಧಿಗಳು ಅಂದ್ರೆ ಕಲಂ ನಂಬರ್ ನೂರ ಆರಕ್ಕೆ ಒಳಪಟ್ಟು ಏನಂತ ಹೇಳಿದ್ರೆ ಸಹಕಾರ ಸಂಘದ ಅಧಿಕಾರಸ್ಥ ನಿಬಂಧಕರು ನೋಂದಣಿ ಮಾಡಿದ ದಿನಾಂಕದಿಂದ ಏನ್ ಮಾಡ್ತವೆ ಅಂದ್ರೆ ಜಾರಿಗೆ ಬರಲ್ಪಡುತ್ತೆ ಅಂತ ಹೇಳಿ ಹೇಳಲ್ಪಡ್ತೀವಿ. ಒಂದು ವೇಳೆ ತಿದ್ದುಪಡಿ ಮಾಡದೇ ಇರುವುದನ್ನ ಕಾರಣ ತಿಳಿಸಬೇಕು ಅಂತ ಹೇಳಿ ಹೇಳಿಕೆ ಕೊಡಲು ಅವಕಾಶ ಕೊಟ್ಟ ನಂತರ ಏನ್ ಮಾಡ್ಬೋದು ಅಂದ್ರೆ ನಿಬಂಧಕರೇ ಒಂದು ತಿದ್ದುಪಡಿಗಳನ್ನ ಮಾಡ್ಕೊಳ್ಳಿಕ್ಕೆ ಆದೇಶವನ್ನ ಕೊಡ್ಬಹುದು ಅಂತ ಇಲ್ಲಿ ಹೇಳಲ್ಪಡ್ತೀವಿ. ಸೊ ಇದಿಷ್ಟು ಏನು ಅಂತ ಹೇಳಿದ್ರೆ ಒಂದು ತಿದ್ದುಪಡಿಗೆ ಸಂಬಂಧಪಟ್ಟಂತದ್ದು ಅಂತ ಹೇಳಿ ಹೇಳಲ್ಪಡ್ತೀವಿ. ಸೊ ಇದಕ್ಕೂ ಕೋರಂ ಇರ್ಬೇಕಾಗುತ್ತೆ. ಆ ಸ ಅಂದ್ರೆ ಎಷ್ಟು ಒಂದು ಕೋರಂ ಅಂತ ಹೇಳಿ, ಕೋರಂ ಅಂದ್ರೆ ಏನು ಅಂತ ಹೇಳಿದ್ರೆ ಯಾವುದೇ ಒಂದು ಸಭೆ ನಡಿಬೇಕಾದ್ರೆ ಇಂತಿಷ್ಟು ಸಂಖ್ಯೆಯ ಸದಸ್ಯರು ಇರ್ಬೇಕು ಅಂತ ಇರುತ್ತೆ. ಅದಕ್ಕೆ ಕೋರಂ ಅಂತ ಇರುತ್ತೆ. ಅದನ್ನೇ ಏನು ಅಂತ ಹೇಳಿದ್ರೆ ಶೇಕಡ ಹತ್ತು ಸಾವಿರದಲ್ಲಿ ಯಾವುದು ಕ ಕಡಿಮೆ ಇಲ್ಲದಷ್ಟು ಅಷ್ಟು ಏನು ಅಂತ ಹೇಳಿದ್ರೆ ಸದಸ್ಯರು ಇಲ್ಲಿ ಇರ್ಬೇಕು ಅಂತ ಹೇಳಿ, ಕೋರಂ ಇರ್ಬೇಕು ಅಂತ ಹೇಳಿ ಹೇಳಲ್ಪಡ್ತೀವಿ. ಇದಿಷ್ಟು ಏನು ಅಂತ ಹೇಳಿದ್ರೆ ಉಪವಿಧಿಗಳು ಅಂತ ಹೇಳಿ ಹೇಳಲ್ಪಡ್ತೀವಿ.